ಆಯ್ತಾ ಇಲ್ಲ, ಈ ತರ ಮಾತಾಡುತ್ತೆ ಸುಮ್ಮನೆ. ಡೈರೆಕ್ಟ್ ಒಂದೇ ಸಲ ಹೇಳು.
ಹಲೋ, ಊಟ ಆಯ್ತಾ? ಹಾ, ಮಾಡ್ದೆ.
ನೀ ನೀನು ಅಲ್ಲೊಂದು ನೋಡು, ಬೇಲಿ ಮೇಲೆ ಓತಿಗೆದ ನೋಡ್ದಂಗೆ ತೊಟ್ಲೊಳಗೆ ನಿಂತ್ಕೊಂಡು ನೋಡ್ತಾ ಇದೆ.
ಸರಿ ಆಯ್ತು, ಸರಿ ಆಯ್ತು, ಸರಿ ಆಯ್ತು.
ಏ, ಒಂದು ನಿಮಿಷ. ಅಯ್ಯೋ, ಅದು ಏ ಇದು ಏನೇನೋ ಮಾತಾಡ್ತೈತಲ್ಲೋ. ನಾನು ಏನೋ ಹೇಳಿದ್ರೆ ಅದೇನೋ ಹೇಳ್ತೈತೆ. ಎಲ್ಲಿತ್ತಿದು?
ಮಾಲಲ್ಲಿತ್ತು.
ಯಾವ ಊರಿಂದ ಹಿಡ್ಕೊಂಬಂದ್ರು ಇದನ್ನ?
ಏ ಏ ಇದನ್ನ ಆ, ನಮ್ಮ ಅಮ್ಮ ನಮ್ಮ ಆಂಟ್ರಿ ಮಾಲ್ ಐತಲ್ಲ.
ನೋಡ, ನೀನ್ ಮಾತಾಡಿದ್ರೆ ಅದು ಅಂತದೆ.
ಸುಮ್ಮನೆ.
ಹಿಂಗ್ ಹಿಡ್ಕ, ಹಿಂಗ್ ಹಿಡ್ಕ, ಹಿಂಗೆ. ನಾನ್ ಮಾತಾಡಿದ್ರೆ ನಾನ್ ಮಾತಾಡಿದ್ರೆ ಎಷ್ಟು ನೀಟಾಗಿ ಮಾತಾಡ್ತದೆ. ಏನ್ ನಿನ್ನ ಹೆಸರು?
ಇದು
What is your name? My name is Krishnakumar. ನನ್ನ ಹೆಸರು ಕೃಷ್ಣಕುಮಾರ್. ನನ್ನ ಹೆಸರು ಕೃಷ್ಣಕುಮಾರ್. ನಿನ್ನ ಹೆಸರೇನು?
ಮುಳ್ಳು.
ಇದೇನೋ ಇದು ಹೇಳ್ದಂಗೆ ಹೇಳ್ತೈತೆ
ಏ ಮುಳ್ಳಿದು.
ನೋಡಿ. ಇಲ್ಲಿ ಏನೋ ಒಂದು ವಸ್ತು ಇದೆ, ಇದ್ರ ಹೆಸರು ನನಗೆ ಗೊತ್ತಿಲ್ಲ. ನಾನು ಏನಾದರೂ ಮಾತಾಡಲಿ, ನಾನು ಹೆಂಗೆ ಮಾತಾಡ್ತೀನೋ ಹಂಗೆ ಮಾತಾಡ್ತದೆ. ನಾನ್ ಸ್ಟಾಪಾಗಿ ಮಾತಾಡ್ತದೆ, ಕಂಟಿನ್ಯೂಸ್ ಆಗಿ ಮಾತಾಡ್ತದೆ.
ನಾನು ಏನಾದ್ರೂ ಮಾತಾಡ್ಲಿ, ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಮಾತಾಡ್ತದೆ, ನಾನ್ ಸ್ಟಾಪ್ ಆಗಿ ಮಾತಾಡ್ತದೆ, ಕಂಟಿನ್ಯೂಸ್ ಆಗಿ ಮಾತಾಡ್ತದೆ.
ನಾನು ಎಲ್ಲಿ ಫುಲ್ ಸ್ಟಾಪ್ ಕೊಡ್ತೀನೋ ಅಲ್ಲಿ ಅದು ಫುಲ್ ಸ್ಟಾಪ್ ಕೊಡುತ್ತೆ.
ನಾನು ಎಲ್ಲಿ ಫುಲ್ ಸ್ಟಾಪ್ ಕೊಡ್ತೀನೋ ಅಲ್ಲಿ ಅದು ಫುಲ್ ಸ್ಟಾಪ್ ಕೊಡುತ್ತೆ.
ನಾನು ನಾನ್ ಸ್ಟಾಪಾಗಿ ಐದು ನಿಮಿಷ ಮಾತಾಡಿದ್ರು ಕೂಡ ಅದು ಕೂಡ ಅಷ್ಟೇ ನಾನ್ ಸ್ಟಾಪಾಗಿ ಐದು ನಿಮಿಷ ಮಾತಾಡುತ್ತೆ.
ನಾನು ನಾನ್ ಸ್ಟಾಪ್ ಆಗಿ ಐದು ನಿಮಿಷ ಮಾತಾಡಿದ್ರು ಕೂಡ ಅದು ಕೂಡ ಅಷ್ಟೇ, ನಾನ್ ಸ್ಟಾಪ್ ಆಗಿ ಐದು ನಿಮಿಷ ಮಾತಾಡುತ್ತೆ.
ನಾನು ಹಾಡು ಹೇಳಿದ್ರೆ ಹಾಡು ಹೇಳುತ್ತೆ, ಮಾತಾಡಿದ್ರೆ ಮಾತಾಡುತ್ತೆ. ನಾನು ಏನು ಹೇಳ್ತೀನೋ ಅದನ್ನೇ ಅದು ಮಾಡುತ್ತೆ.
ಹಾಡು ಹೇಳಿದ್ರೆ ಹಾಡು ಹೇಳುತ್ತೆ, ಮಾತಾಡಿದ್ರೆ ಮಾತಾಡುತ್ತೆ, ನಾನು ಏನ್ ಹೇಳ್ತೀನೋ ಅದನ್ನೇ ಅದು ಮಾಡುತ್ತೆ.
ಹ್ಮ್ ಈಗ ಹಾಡು ಹೇಳೋ ಒಂದು.
ಏ, ಹಾಡು ಹೇಳು ಒಂದು.
ಯಾವರಲ್ಲಿ?
ನೀನ್ ಮಾತಾಡಿದ್ರೆ ಅದು ಅಂತದೆ.
ನೀನ್ ಮಾತಾಡಿದ್ರೆ ಅದು ಅಂತದೆ.
ಯಾವರಲ್ಲಿ?
ಯಾವ ಹಾಡು ಹೇಳ್ತೀಯ?
ತೋಳು ತೋಳು ಎಲ್ಲ.
ಈ ಕಡೆಗೆ ಬಂದು ಕೂತ್ಕೋ.
ತೋಳು ತೋಳು ಎಲ್ಲ.
ಹಾ, ಹೇಳು ನೋಡೋಣ. ಇದೆ ಈ ಕಡೆ ಬಾ.
ಹೇಳು ನೋಡೋಣ.
ಹಾ, ಹೇಳು.
ತೋಳು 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 ರಂಗ, ತೋಳು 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 ತೋಳು.
ಹಾ, ಹೇಳು.
ನೀನ್ ಸ್ಟಾಪ್ ಕೊಟ್ಮೇಲೆ ಅದು ಹೇಳೋವರೆಗೂ ಗ್ಯಾಪ್ ಕೊಡಬೇಕು.
ಆ
ಅದೇ ಗ್ಯಾಪ್ ಕೊಡ್ಬೇಕು.
ಹ್ಮ್
ಹ್ಮ್ ರಾರ ರಕ ಮಾಡ್ತೀನಿ ನಾನು.
ಇರು ಇರು, ವಿಜಯ್ ಹೊಡಿಯುತ್ತೆ ನೋಡೋಣ.
ಈಗ ನಡೆಯುತ್ತೆ ನೋಡೋಣ.
ಇದೇನಿದ್ರ ಹೆಸರು?
ಇದೇನು ಹೆಸರು?
ಡ್ಯಾನ್ಸಿಂಗ್ ಬುಡ್ಡಿನ.
ಡ್ಯಾನ್ಸಿಂಗ್ ಬುಡ್ಡಿನ.
ಅಲ್ಲ.
I talk, I sing, I dance.
I talk, I sing, I dance.
ನೀನ್ ಏನ್ ಹೇಳ್ತಾ ಅದು ಅಲ್ಲೇ ಹೇಳ್ತದೆ. ನೀನ್ ಏನಾದ್ರು ನಾನ್ ಸ್ಟಾಪ್ ಆಗಿ ಮಾತಾಡು, ಅದು ಅದನ್ನೇ ಇದು ಅದನ್ನೇ ಮಾತಾಡುತ್ತಿದ್ದು ತಾನೆ.
ಹ್ಮ್ ಹ್ಮ್
ನಾನ್
ದರ್ಶು,
ನಾ- ಆ?
ದರ್ಶು,
ಏನಂದ್ರೆ ಆ, ನಾನು ಫೋನ್ ನೋಡಿದ್ದೆ, ಯಾರೋ ಯಾ- ಯಾ- ಆ, ಯಾರೊಬ್ರು ಅಕ್ಕ ಆ, ಇಪ್ಪ ಈ ಥರ ನಮ್ಮ ಪ ನಮ್ಮ ಥರ ಪಾಪು ಇತ್ತಲ್ಲ, ಆ, ಆ ಪಾಪುನ.
ಇಲ್ಲಿ ನೋಡಿ, ಈ ಕಡೆ ನೋಡು.